ಬೆಂಗಳೂರಿನ ಗಂಗರತ್ನಪ್ಪ ರಸ್ತೆ ಜ್ಞಾನಜ್ಯೋತಿ ನಗರದಲ್ಲಿ ಜ್ಞಾನಜ್ಯೋತಿ ಕನ್ನಡ ಯುವಕರ ಸಂಘದ ವತಿಯಿಂದ 69ನೇ ಕನ್ನಡ ರಾಜ್ಯೋತ್ಸವ ಸಮಾರಂಭವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಸಮಾಜ ಸೇವಕರಾದ ಪಿ ಎಸ್ ಕರುಣಾಕರ್ ನಾಯಕ್ ರವರು ಹಾಗೂ ಜ್ಞಾನಜ್ಯೋತಿ ಕನ್ನಡ ಯುವಕರ ಸಂಘದ ಸದಸ್ಯರುಗಳು ಧ್ವಜಾರೋಹಣವನ್ನು ಮಾಡಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅನ್ನದಾಸೋಹ ಕೂಡ ಜರುಗಿತು.
ಕಾಣುವುದು ಎದೆ ತುಂಬ ಹಾಡಾಗುವುದು ಮಧುರ ಮಧುರ ಇದು ಅಮರ ಅಮರ.
69ನೇ ಕನ್ನಡ ರಾಜ್ಯೋತ್ಸವ ವಿಶೇಷವಾಗಿ ಇವತ್ತು ಜ್ಞಾನಜ್ಯೋತಿ ನಗರದ ನಮ್ಮ ಜ್ಞಾನಜ್ಯೋತಿ ಕನ್ನಡ ಯುವಕರ ಬಳಗ ಎಲ್ಲರೂ ಸೇರಿಕೊಂಡು ಅದ್ಧೂರಿಯಾಗಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಇನ್ನು ಮುಂದೆ ಇನ್ನೂ ಹೆಚ್ಚಾಗಿ ಮಾಡಬೇಕು. ಕನ್ನಡ ನುಡಿಗಾಗಿ ಯಾರ್ಯಾರು ಕಷ್ಟಪಟ್ಟಿದ್ದಾರೆ ಅವ್ರನ್ನೆಲ್ಲ ಕರೆಸಿ ಸನ್ಮಾನ ಮಾಡ್ತಕ್ಕಂಥ ಒಂದು ಕೆಲಸನೂ ಆಗಬೇಕು. ಜೊತೆಗೆ ಈ ಟೈಮ್ನಲ್ಲಿ ನಾನು ಒಂದು ಹೇಳ್ತೀನಿ, ಕನ್ನಡ ರಾಜ್ಯೋತ್ಸವ ಡಾಕ್ಟರ್ ರಾಜ್ಕುಮಾರ್ ಕುಟುಂಬದ ಒಂದು ಹಬ್ಬ. ರಾಜ್ಕುಮಾರ್ ಕುಟುಂಬ ಅಂದರೆ ಕನ್ನಡ ರಾಜ್ಯೋತ್ಸವ ಕರ್ನಾಟಕ. ಹಾಗೆ ಪುನೀತ್ ರಾಜ್ಕುಮಾರ್ ಅವ್ರನ್ನ ನೆನೆಸ್ಕೊಳ್ತಾ, ಕನ್ನಡಕ್ಕೆ ದೊರೆದಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನೆನೆಸ್ಕೊಳ್ತಾ ನಾನು ಒಂದು ಮಾತು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಇವತ್ತು ಇಂಗ್ಲೀಷ್ ವ್ಯಾಮೋಹ ಜಾಸ್ತಿ ಆಗಿದೆ. ಏನೋ ಇಂಗ್ಲೀಷ್ ಮಾತಾಡಿದ್ರೆ ನಾವು ಸ್ಟ್ಯಾಂಡರ್ಡ್ ಜನ ಅನ್ನೋ ರೀತಿಲಿ ಕನ್ನಡ ಗೊತ್ತಿದ್ದರೂ ಇಂಗ್ಲೀಷ್ನಲ್ಲಿ ಮಾತಾಡ್ತಾರೆ. ನಂದು ಒಂದು ಸಲಹೆ ಏನಂದರೆ, ಎಲ್ಲರೂ ಕನ್ನಡನ ಬೆಳೆಸಬೇಕು, ಕನ್ನಡನ ಉಳಿಸ್ಬೇಕು, ಕನ್ನಡ ಮಾತಾಡಬೇಕು, ಮನೇಲಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಕನ್ನಡ ಕಲಿಸ್ಬೇಕು ಅಂತ ಹೇಳಿ ನಮ್ಮ ಅಕ್ಕಪಕ್ಕದಲ್ಲಿ ಯಾರೇ ಇರಲಿ, ಯಾವುದೇ ಜನಾಂಗ ಇರಲಿ, ಯಾವುದೇ ಭಾಷೆ ಮಾತಾಡಲಿ, ಅವ್ರನ್ನೆಲ್ಲ ಕನ್ನಡ ಕಲಿಸೋವಂಥ ಒಂದು ಕಾರ್ಯಕ್ರಮ ಆಗಬೇಕು. ನಾವೇನು ಮಾಡ್ತೀವಿ, ಯಾರೋ ತಮಿಳಲ್ಲಿ ಮಾತಾಡಿದ್ರೆ ತಮಿಳಲ್ಲಿ ಮಾತಾಡ್ತೀವಿ, ಹಿಂದಿ ಮಾತಾಡಿದ್ರೆ ಹಿಂದಿಲಿ ಮಾತಾಡ್ತೀವಿ. ಸೊ ಅದಾಗಬಾರ್ದು. ನಮ್ಮ ಕನ್ನಡನೇ ಅವರು ಕಲಿಸ್ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕು. ಮುಂದೆ ಈ ಸಂಘದವರು ಏನೇ ಮಾಡಲಿ ಅವರಿಗೆ ಎಲ್ಲ ಥರ ಪ್ರೋತ್ಸಾಹ ಕೊಡ್ತೀನಿ. ಇನ್ನೂ ಅದ್ದೂರಿಯಾಗಿ ಮಾಡಲಿ. ಎಲ್ಲರಿಗೂ ಕರ್ನಾಟಕ ಜನತೆಗೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂದು 69ನೇ ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ಜ್ಞಾನಜ್ಯೋತಿ ನಗರ ಜ್ಞಾನಜ್ಯೋತಿ ಯುವಕರ ಬಳಗದ ವತಿಯಿಂದ ಗಂಗರತ್ನಪ್ಪ ರಸ್ತೆಯಲ್ಲಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮನ ಆಯೋಜಿಸ್ತಿದ್ವಿ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ನಮ್ಮ PS Karunakar Nayak sir, ಅವರ ಸಕುಟುಂಬ, ಮಕ್ಕಳುಗಳು ತುಂಬ ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ. ಅವ್ರ ಪ್ರೋತ್ಸಾಹ ಇದೇ ರೀತಿ ಇರಲಿ, ಕನ್ನಡ ಉಳಿಲಿ, ಕನ್ನಡ ಬೆಳೀಲಿ, ಕನ್ನಡ ಗೆಲ್ಲಿ. ಅಷ್ಟೇ ಅಲ್ಲದೆ ನನ್ನೊಂದು ಸಲಹೆ, ಇವತ್ತು ಕನ್ನಡ ಮಾಧ್ಯಮ ಸರ್ಕಾರಿ ಶಾಲೆಗಳು ಮುಚ್ಚೋಗ್ತಾ ಇದೆ. ದಯವಿಟ್ಟು ಸರ್ಕಾರ ಈ private English medium student, CBSE, state syllabus ಇವ್ರಿಗೆ ಕೊಡೋ ಪ್ರೋತ್ಸಾಹನ ಬಿಟ್ಟು ಸರ್ಕಾರವನ್ನು ಕನ್ನಡ ಮಾಧ್ಯಮ ಶಾಲೆಗಳನ್ನ ಬೆಳೆಸ್ಬೇಕು, ಉಳಿಸ್ಬೇಕು, ಅದನ್ನ ಇನ್ನೂ ಅದ್ಧೂರಿಯಾಗಿ ಬೆಳೆಸ್ಬೇಕು ಅಂತ ಈ ಮೂಲಕ ಸರ್ಕಾರನ ನಾನು ಮತ್ತೆ ಎಚ್ಚರಿಸ್ತಾ ಇದ್ದೀನಿ. ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಸರ್ಕಾರ ಮಾಧ್ಯಮ ಶಾಲೆಗಳನ್ನ ಬೆಳೆಸಿ.
ಎಷ್ಟು ವರ್ಷದಿಂದ ಆಚರಿಸ್ಕೊ ಬರ್ತೀರಿ ಸರ್ ನೀವು? ನಿಮ್ಮ
ನಾವೊಂದು ಕಳೆದ 5 ವರ್ಷದಿಂದ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ನಮ್ಮ 1989ರಲ್ಲಿ ಹಾಕಿರೋ ಪೋಲ್ ಇದು. 101 ಅಡಿ ಹಾಕ್ಸಿದ್ರು ನಮ್ಮ ಗುರುಗಳೇ, ಅವರ ಎಲ್ಲ ನಮ್ಮ ಸ್ವಾಮಿತ್ರರು ಸೇರಿ ಮಾಡಿದ್ರು. ಅದನ್ನು ಮತ್ತೆ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮುಂದಿನ ದಿನಗಳು ಇನ್ನೂ ಹೆಚ್ಚಾಗಿ ಅದ್ದೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ಎಲ್ಲ ಕನ್ನಡ ಜನತೆ ಕನ್ನಡ ರಾಜ್ಯ ಶುಭಾಶಯ.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ ಸರ್ ಇವತ್ತು?
ಸರ್, ಇವತ್ತು ನಾವು ಫಸ್ಟ್ ವರ್ಷ ಮಾಡಿದಾಗ ನಾವು ಬ್ಲೈಂಡ್ ಮಕ್ಕಳುಗಳಿಗೆ ಒಂದು ಅನ್ನದಾನ ಸಹಾಯ ಮಾಡಿದ್ದೀವಿ. ಅಷ್ಟೇ ಅಲ್ಲದೆ ನೇತ್ರದಾನ ಶಿಬಿರ ಸಹ ಮಾಡಿಸಿದ್ದೀವಿ. ಎಲ್ಲ ಐ ಡೊನೇಷನ್ ಕ್ಯಾಂಪ್ ಮಾಡಿದ್ದೀವಿ. ಇವತ್ತು ಅನ್ನದಾನ ಮಾಡ್ತಾ ಇದ್ದೀವಿ. ಬಡ ಮಕ್ಕಳಿಗೆ ಏನಾಗುತ್ತೋ ನಮ್ಮ ಸಹಾಯ ಮಾಡ್ತೀವಿ.
Okay sir, thank you.